ಏನೇ ರೂಪಾ, ಇವತ್ತು ಕಾಲೇಜ್ ಕ್ಲಾಸ್ ತುಂಬಾ ಬೋರ್ ಆಗಿತ್ತಲ್ವಾ?
ಹೌದು, ಅದಕ್ಕೆ ಹೊರಗಡೆ ಸ್ವಲ್ಪ ಸುತ್ತಾಡ್ಕೊಂಡು ಹೋಗೋಣ ಅಂತ ಬಂದಿದ್ದು.
ನೋಡಿ, ಇದನ್ನೆಲ್ಲ ಬಿಟ್ಟು ಆದಷ್ಟು ಬೇಗ ನಾವಿಬ್ರು ಮದ್ವೆ ಆಗ್ಬಿಡೋಣ.
ಹೇ ಛೇ ಹೋಗೆ, ಯಾವಾಗ ನೋಡಿದ್ರೆ ನಿನ್ ತಲೆ ಒಳಗೆ ಇದೇ ವಿಚಾರನ. ಥು.
ಏನೇಮ್ಮ, ಮದುವೆ ಅಂದ್ರೆ ಸಾಕು ನಿನ್ನ ಮುದ್ದಾದ ಮುಖನ ಕೆಡ್ಸ್ಕೊಳ್ತೀಯಲ್ಲ. ಮದುವೆ ಅಂದ್ರೆ ನಿನಗಿಷ್ಟ ಇಲ್ವೇನೆ?
ಅಯ್ಯೋ, ಹೆಣ್ಣಿಗೆ ಮದುವೆ ಅಂದ್ರೆ ಅದೊಂದು ಬಂಧನ, ಯೌವನವನ್ನು ಹಾಳು ಮಾಡುವ ಕ್ರೀಡೆ, ಮಕ್ಕಳನ್ನು ತಯಾರು ಮಾಡುವ ಒಂದು ಕಾರ್ಖಾನೆ. ಕಡ ಖಂಡಿತವಾಗಿ ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ಈ ಮದುವೆ ಅಂದ್ರೇನೆ ನನಗಿಷ್ಟ ಇಲ್ಲ.
ಅಯ್ಯೋ ಹುಚ್ಚಿ, ನೀನು ಮಾತು ಕೇಳ್ತಾ ಇದ್ರೆ ನನಗೆ ನಗು ಬರ್ತಾ ಇದೆ ಕಣೆ.
ಯಾಕೆ?
ಹಿರಿಯರ ವಾಣಿ ಕೇಳಿಲ್ವಾ? ಒಂದು ಹೆಣ್ಣಿಗೆ ಮದುವೆ ಆದ್ರೇನೆ ಅವಳ ಜೀವನ ಹೊಸ ಅಧ್ಯಾಯಕ್ಕೆ ತಿರುಗೋದು. ಅವಳ ಮದುವೆ ಮಕ್ಕಳಿಂದನೇ ಅವಳಿಗೆ ಮುಕ್ತಿ ಕಣೆ. ಅಷ್ಟೇ ಅಲ್ಲ, ಭಾರತೀಯ ಸಂಸ್ಕೃತಿಯಲ್ಲಿ ಮದುವೆ ಆಗದಿರೋ ಹೆಣ್ಣನ್ನ ಮಹಾರೋಗಿಯಂತೆ ಕಾಣ್ತಾರೆ. ಅಷ್ಟೇ ಅಲ್ಲದೆ,
ಸಾಕಮ್ಮ ಸಾಕು. ಆಹಾ, ಮಾತಾ ಮಾದೇವಿಯವರು ಮಾತೆತ್ತಿದ್ರೆ ಸಾಕು, ವೇದಾಂತದ ಸುರಿಮಳೆನೇ ಶುರು ಮಾಡ್ಬಿಡ್ತೀರಾ. ನೋಡು, ಈ ಮದುವೆ ಮುಂಚೆ ಇವೆಲ್ಲವೂ ನಿನಗ್ ಮಾತ್ರ ಇರ್ಲಿ, ನನಗ್ ಬೇಡ.
ಅಲ್ವೇ, ಮದ್ವೆನೇ ಇಷ್ಟ ಇಲ್ಲ ಅಂತ ಹೇಳ್ತೀಯ, ಆದ್ರೆ ನಿನ್ನ ಪ್ರಿಯಕರನ್ ಜೊತೆ ಚಕ್ಕಂದಾಡ್ತೀಯಲ್ಲ, ಯಾಕಮ್ಮ?
ನಾನು ಪ್ರೀತಿ ಮಾಡಿದ್ದು ಮದುವೆ ಆಗಕ್ಕಲ್ಲ, ಮಜಾ ಮಾಡೋಕ ಕಣೆ, ಮಜಾ ಮಾಡೋದಕ್ಕೆ. ಯಾಕೇಳು? ಹರಿವ ನೀರನ್ನು ಕಂಡು ಕುಡಿಯಲು ಬಯಸಬಾರ್ದು, ಬಾಯಾರಿಕೆ ಆದಾಗ ಮಾತ್ರ ನೀರು ಕುಡಿಬೇಕು. ಅಂದಾಗ ಅದ್ರ ದಾಹ ಎನ್ನುವುದು. ಯೌವನವನ್ನು ಇಟ್ಕೊಂಡು ಸುಮ್ಮನೆ ಇರಬಾರ್ದು, ಎಂಜಾಯ್ ಎಂಜಾಯ್ ಮಾಡ್ಬೇಕು.
ಛೇ, ಇತ್ತೀಚೆಗೆ ನಿನ್ ತಲೆ ಕೆಟ್ಟಿದೆ ಅಂತ ಕಾಣಿಸುತ್ತೆ. ನೋಡು, ನಿನ್ನ ಉದ್ದೇಶ ಸರಿ ಇಲ್ಲ ಕಣೆ, ಸರಿ ಇಲ್ಲ. ಒಂದೊಳ್ಳೆ ಗೆಳತಿಯಾಗಿ ನಿನಗೆ ತಿಳಿ ಹೇಳ್ತೀನಿ, ಇದನ್ನ ಮೀರಿ ನೀನೇನಾದ್ರೂ ತಪ್ಪು ನಡವಳಿಕೆಯಿಂದ ನಡ್ಕೊಂಡ್ರೆ ನಿನ್ನ ಬಾಳು ಮಣ್ಣು ಸೇರುತ್ತೆ, ಎಚ್ಚರ.
ಭಾರತಿ, ಏನಿದು ಎಚ್ಚರದಿಂದ ಎಚ್ಚರ ಉಪದೇಶದಲ್ಲಿ ನನ್ನನ್ನು ತುಚ್ಛವಾಗಿ ಕಾಣ್ತಾ ಇದೆಯಲ್ಲ, ಯಾಕೆ? ನೀನು ನಿನ್ನ ಸೋದರ ಮಾವನನ್ನು ಪ್ರೀತಿ ಮಾಡ್ತಾ ಇದೆಯಲ್ಲ, ಅದು ನಿನಗೆ ತಪ್ಪು ಅಂತ ಅನಿಸ್ಲಿಲ್ವಾ?
ಇಲ್ಲ ಕಣೆ, ಖಂಡಿತವಾಗ್ಲೂ ಇಲ್ಲ. ನಾನ್ ಪ್ರೀತಿ ಮಾಡ್ತಾ ಇರೋದು ನನ್ನ ಮಂಜು ಮಾವನ. ನಮ್ಮ ಮಾವ ಯಾರು ಅಂತ ತಿಳ್ಕೊಂಡಿದ್ಯೇ? ನನ್ನ ತಂದೆ ಇದಾರಲ್ಲ, ಅವ್ರ ತಂಗಿ ಮಗ, ನನ್ನ ಸೋದರತ್ತೆ ಮಗ ಕಣೆ. ನನ್ನ ಸೋದರತ್ತೆ ಸಾಯ್ಬೇಕಾದ್ರೆ ಏನಂತ ಮಾತು ತಗೊಂಡಿದ್ದಾರೆ ಗೊತ್ತಾ?
ಅಣ್ಣ, ನನ್ನನ್ನಂತೂ ಮದುವೆ ಮಾಡಿ ಕಳ್ಸಿದ್ಯಾ, ನಾನಂತೂ ಬಡವಿ. ನಾನೇನಾದ್ರೂ ಸತ್ತೋದ್ರೆ ನನ್ನ ಮಗ ಅನಾಥನಾಗ್ತಾನಣ್ಣ, ಅನಾಥನಾಗ್ತಾನೆ. ನಿನಗಂತೂ ಗಂಡ್ಮಕ್ಳಿಲ್ಲ, ನೀನೇ ನನ್ನ ಮಗನ ದತ್ತು ತಗೊಂಡು ಅವನನ್ನ ವಿದ್ಯಾವಂತನಾಗಿ ಮಾಡಿ ನಿನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಬೇಕು ಅಂತ ವಚನ ತಗೊಂಡಿದ್ದಾರೆ, ವಚನ ತಗೊಂಡಿದ್ದಾರೆ. ನನ್ನ ಸೋದರತ್ತೆಯ ಮಾತಿಗೆ ಮರ್ಯಾದೆ ಕೊಟ್ಟು ಆ ವಚನದ ಪ್ರಕಾರ ನನ್ನ ಸೋದರ ಮಾವನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ನನ್ನ ತಂದೆ ನಿರ್ಧಾರ ಮಾಡಿದ್ದಾರೆ, ನಿರ್ಧಾರ ಮಾಡಿದ್ದಾರೆ. ಹೀಗಿರುವಾಗ ನಾನು ಮಾನಸಿಕವಾಗಿ ನನ್ನ ಮಾವನ ಪ್ರೀತಿ ಮಾಡ್ತಾ ಇದ್ದೀನಿ, ಇದರಲ್ಲಿ ತಪ್ಪೇನೇ ಇದೆ?
ಸಾಕು ಮಾರೇಳೆ, ಈ ಗೋಳಿನ ಕತೆ ನಿನಗ್ ಮಾತ್ರ ಇರ್ಲಿ, ನನಗ್ ಬೇಡ. ನಾನು ಹೇಗಿರ್ಬೇಕು ಹಾಗೆ ಇರ್ತೀನಿ. ನಿನ್ನೇನು ಮಾತಾಡ್ಸಿದ್ನಲ್ಲ ಮದುವೆ ವಿಷಯ ಬಗ್ಗೆ ತೆಗೆದು, ಅದು ನನ್ನ ತಪ್ಪಮ್ಮ. ನೋಡು, ನಿನಗೆ ಹೇಗ್ ಬರುತ್ತೋ ಹಾಗೆ ಇರು. ಆ ಸರಿ ಸರಿ, ಮಾತಿನ ಬರದಲ್ಲಿ ನಾನು ಹೋಗೋದನ್ನೇ ಮರ್ತು ಬಿಟ್ಟಿದ್ದೀನಿ. ಸರಿ, ನಾನು ಮತ್ತೆ ಸಿಗ್ತೀನಿ, ಬಾಯ್.
ಏ!
ಆ ಏನಿಲ್ಲ, ನಂಗೆ ಲೈಬ್ರರಿ ಟೈಮ್ ಆಯ್ತು, ಬುಕ್ಸ್ ತಗೊಂಡ್ಬರ್ಬೇಕು, ಬರ್ತೀನಿ, ಬಾಯ್.
ಅಯ್ಯೋ, ಒಂದ್ ನಿಮಿಷ, ಒಂದ್ ನಿಮಿಷ.
ಏನೇ
ಅಯ್ಯೋ, ಮಾತಿನ ಬರ್ತಲ್ಲಿ ನಾನು ಯಾಕೆ ಬಂದೆ ಅನ್ನೋದೇ ಮರ್ತೋಗಿದ್ದೀನಿ. ನೋಡು, ನಾಳೆ ನನ್ನ ಮದುವೆ ನಿಶ್ಚಿತಾರ್ಥ, ನೀನ್ ತಪ್ಪದೆ ಬರ್ಬೇಕು.
ಆ ಮದ್ವೆನೂ ಮಾಡ್ಕೋ, ಮಕ್ಕಳನ್ನೂ ಮಾಡ್ಕೋ, ನಾನ್ ತಪ್ಪದೆ ಎಲ್ಲದಕ್ಕೂ ಬರ್ತೀನಿ. ಏನೇ ಇಂಥ ಕಾರ್ಯಕ್ಕೆ ನಾನೆಲ್ಲ ಬಿಡ್ತೀನಾ? ಬಂದೇ ಬರ್ತೀನಿ. ಆ ಬರ್ಲಾ? ಬಾಯ್.
ಬಾಯ್ ಬಾಯ್.
ಹಲೋ ಭಾರತಿ.
ಹಲೋ.
ಏನು ಭಾರತಿ, ಅಪರೂಪವಾಗಿ ರಸ್ತೆಗೆ ಒಂಟಿಯಾಗಿ ಹೊಟ್ಟಿದ್ದೀರಲ್ಲ, ಎಲ್ಲಿಗೆ?
ಅಯ್ಯೋ, ನಾಳೆ ನನ್ನ ನಿಶ್ಚಿತಾರ್ಥ ಇದೆ, ನನ್ನ ಗೆಳತಿ ರೂಪಾಗಿ ಹೇಳಿ ಹೋಗೋಣ ಅಂತ ಬಂದೆ. ಸರಿಯಾದ ಸಮಯಕ್ಕೆ ನೀವು ಬಂದಿದ್ದೀರಾ. ನೋಡಿ, ನನ್ನ ನಿಶ್ಚಯ ಕಾರ್ಯಕ್ರಮಕ್ಕೆ ನೀವು ತಪ್ಪದೆ ಬರಬೇಕು.
ಮಲ್ಲಿಗೆ ಹೂವಿನ ಸ್ವಾಗತಕ್ಕೆ ಕಾದು ಕೊಡ್ತಿದ್ದೆ. ಈ ನಿಮ್ಮ ಸಂತಸದ ಸಂಭ್ರಮವನ್ನು ಕಳೆದುಕೊಳ್ಳುವಷ್ಟು ಮೂರ್ಖ ನಾನಲ್ಲ. ಬಂದೇ ಬರ್ತೇನೆ ನಿಮ್ಮ ಸಂತಸದ ಸಂಭ್ರಮಕ್ಕೆ.
Thank you, thank you so much brother.
Bharati, ನಿಮ್ಮ ಬಾಯಿಯಿಂದ ಬರುವ ಬ್ರದರ್ ಎನ್ನುವ ಶಬ್ದ ನನಗೆ ಶೋಭೆ ತರಲಾರ್ದು.
Karmendra.
ನಿಜ ಭಾರತಿ, ಈ ಕರ್ಮೇಂದ್ರ ಕಥೆಯಲ್ಲಿ ನಿನಗೆ ಸಿಕ್ಕ ಪಾತ್ರವೇ ಬೇರೆ. ನೀನು ಅಭಿನಯಿಸುತ್ತಿರುವ ಅಭಿನಯ ಭಿನ್ನವಾಗಿದೆ.
ಅಂದ್ರೆ ನಿನ್ನ ದೃಷ್ಟಿಯಲ್ಲಿ ನಾನು
ನಾನೇ ಹೇಳುತ್ತೇನೆ, ಅವಕಾಶ ಕೊಡ್ತೀರಾ?
ಯಾಕೆ ನನ್ನ ಹತ್ರ ಹೇಳೋದಿಕ್ಕೆ ಸಂಕೋಚವೇ?
ಸಂಕೋಚ.
ಸಂಕೋಚ ಎಂಬ ಶಬ್ದಕ್ಕೆ ನನ್ನ ಮನದಲ್ಲಿ ಆಸ್ಪದವಿಲ್ಲ. ಮುಚ್ಚಿಟ್ಟ ಮಾತನ್ನು ಬಿಚ್ಚಿ ಹೇಳಬೇಕೆಂಬ ಆಸೆ. ದಯವಿಟ್ಟು ನನ್ನ ಆಸೆ ನೀವು ನಿರಾಸೆ ಮಾಡಬಾರ್ದು.
ನೀತಿಯ ಮಾತಾದ್ರೆ ಮನ್ನಣೆ ಕೊಡ್ತೀನಿ, ತುಚ್ಛವಾದ ಮಾತಾದ್ರೆ ನಿರಾಕರಿಸ್ತೀನಿ. ಹೇಳಿ, ನಿಮ್ಮ ಮನದಾಸೆ ಏನು ಅಂತ.
ಭಾರತಿ, ನಾನು ಎಷ್ಟು ವರ್ಷಗಳಿಂದ ನಿಮಗೆ ಪರಿಚಯ ಉಂಟು?
ಆ ಸುಮಾರು ಐದಾರು ವರ್ಷಗಳಿಂದ ಪರಿಚಯ.
ನಾನು ಇಲ್ಲಿವರೆಗೆ ನಿಮ್ಮನ್ನು ಯಾವ ಭಾವನೆಯಿಂದ ನೋಡುತ್ತಾ ಬಂದಿದ್ದೇನೆ?
ನೀವು ನನ್ನನ್ನ ಪ್ರೀತಿ ಗೌರವದ ಭಾವನೆಯಿಂದ ನೋಡ್ಕೊಂಡು ಬಂದಿದ್ದೀರಾ.
<laughs> ಒಂದು ವಯಸ್ಸಿಗೆ ಬಂದ ಹೆಣ್ಣನ್ನು ಒಂದು ವಯಸ್ಸಿಗೆ ಬಂದ ಗಂಡು ತುಂಬಾ ಪ್ರೀತಿ ಗೌರವದಿಂದ ಕಾಣುವ ಕಾರಣದ ಅರ್ಥ ನಿಮಗೆ ಚೆನ್ನಾಗಿ ಗೊತ್ತಿರಬೇಕಲ್ಲ?
ಚೆನ್ನಾಗಿ ಗೊತ್ತಿದೆ. ಇಲ್ಲಿವರೆಗೂ ನೀವು ನನ್ನನ್ನ ಪ್ರೀತಿ ಗೌರವದ ಭಾವನೆಯಿಂದ ನೋಡ್ತಿದ್ದೀರಾ ಅಂದ್ರೆ ನನ್ನನ್ನ ತಂಗಿಯನ್ನಾಗಿ ಸ್ವೀಕರಿಸಿದ್ದೀರಾ. Thank you, thank you so much brother. ನಾನಿನ್ನು ಬರ್ತೀನಿ.
ಹೇಳು ಭಾರತಿ, ಹುಲಿ ಎಂದಾದರೂ ಜಿಂಕೆಯನ್ನು ತಂಗಿ ಎಂದು ತಿಳಿದುಕೊಳ್ಳಬಹುದೇ?
ಮುಂಗುಸಿ ಎಂದಾದರೂ ಹಾವಿನ ಸ್ನೇಹ ಬಯಸಬಹುದೇ?
ಭಾರತಿ, ತರ್ಕ ಮಾತಾಡಿ ನನ್ನೊಂದಿಗೆ ನೀನು ಹಠ ಮಾಡಬೇಡ. ನಾನು ಹಠ ತೊಟ್ರೆ ನನ್ನ ಚಕ್ರದಿಂದ ನೀನು ಪಾರಾಗುವುದೇ ಇಲ್ಲ.
ಇಂಥ ಮಾತನ್ನ ಸಾಕಷ್ಟು ನೋಡಿದ್ದೇನೋ. ಇದಕ್ಕೆಲ್ಲ ಎದುರುವಂತ ಹೆಣ್ಣು ನಾನಲ್ಲ. ನಿನ್ನನ್ನೇ ನಂಬಿ ನಿನ್ನನ್ನ ಪ್ರೀತಿ ಮಾಡ್ತಾ ಇದ್ದಾಳಲ್ಲ ರೂಪ, ಅವಳ ಕೊರಳಿಗೆ ಮಾಂಗಲ್ಯ ಕಟ್ಟಿ ಮದುವೆ ಆಗು.
ತಾಳಿ ಕಟ್ಟು ಸಲುವಾಗಿ ರೂಪಾನೊಂದಿಗೆ ನಾನು ಪ್ರೀತಿ ಮಾಡಿಲ್ಲ. ಮಜಾ ಮಾಡಿ ಮಧ್ಯದಲ್ಲೇ ಕೈ ಬಿಟ್ಟು ಬಿಡುವೆ.
ಇಲ್ಲೇ ತೋರಿಸ್ಬಿಟ್ಟಿಯಲ್ಲೋ ನಿನ್ನ ಸ್ವಾರ್ಥದ ಬುದ್ಧಿ ಏನು ಅಂತ. ನಿನ್ನನ್ನೇ ಮನಸಾರೆ ಪ್ರೀತಿ ಮಾಡ್ತಾ ಇರೋ ರೂಪಾಳ ಕೊರಳಿಗೆ ಮಾಂಗಲ್ಯ ಕಟ್ಟಿದಕ್ಕೆ ನೀನು ನಿರಾಕರಿಸ್ತಾ ಇದ್ಯಾ. ಇನ್ನು ನನ್ನನ್ನ ಕಡು ವೈರ್ಯ ರೂಪದಲ್ಲಿ ನೋಡ್ತಾ ಇದ್ಯಾ. ನೀನು ನನ್ನ ಕೊರಳಿಗೆ ತಾಳಿ ಕಟ್ಟಿ ಮದುವೆ ಆಗ್ತೀಯ ಅಂತ ಏನೋ ಗ್ಯಾರಂಟಿ?
ಹೇ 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 ಭಾರತಿ, ನನ್ನ ಕಾಲೇಜಿನ ಸಹಪಾಠಿ ನೀನು, ನನ್ನ ಮೇಲೆ ನಂಬಿಕೆ ಇಲ್ವೇನೆ ನಿನಗೆ?
I am so sorry mister Karimendra, I am so sorry. ದೇವಮಾನವರಿಗೆ ಹಾಲೆರಿಬೋದು, ನಿನ್ನಂತ ವಿಷ ಜಂತುಗೆ ಹಾಲೆರೆದು ಕಚ್ಚಿಸಿಕೊಳ್ಳುವಂತ ಮೂರ್ಖಳು ನಾನಲ್ಲವೋ?
ಏ ಭಾರತಿ, ಗರ್ವದಿಂದ ಈ ಕರ್ಮೇಂದ್ರನನ್ನು ಮೂರ್ಖನೆಂದು ನೀನು ಭಾವಿಸಿದರೆ ಇದರ ಪರಿಣಾಮ ಏನಾಗುತ್ತೆ ಗೊತ್ತೇ?
ಏನೋ ಆಗತ್ತೆ?
ಈ ಮುದ್ದಾದ ಮುಖದ ಯೌವನದ ಹೆಣ್ಣನ್ನು ಯಾರು ಕಾಣದ ಹಾಗೆ ಕದ್ದೊಯ್ದು ನನ್ನ ಕಾಮ ದಾಸೆಯನ್ನು ಈಡೇರಿಸಿಕೊಳ್ಳುವೆ.
ಏ, ಕರ್ಮೇಂದ್ರ!
ಭಾರತಿ,
ಏ, ಮುಚ್ಚ ಬಾಯಿ! ಇನ್ನೊಂದು ಸಲ ಈ ರೀತಿ ಶಬ್ದ ನಿನ್ನಿಂದ ಏನಾದ್ರೂ ಬಂದಿದ್ದೆ ಆದ್ರೆ ನಿನ್ನ ನಾಲಿಗೆನ ಕತ್ತರಿಸ್ಬೇಕಾಗತ್ತೆ. ಕೌಂಟ್ರಲ್.
ಭಾರತಿ, ಭಾರತಿ, ಈ ಕರ್ಮೇಂದ್ರ ಕೆನ್ನೆಗೆ ಹೊಡೆದ ತಕ್ಷಣ ನೀನು ಗೆದ್ದೆ ಎಂದು ತಿಳಿದುಕೊಂಡಿದ್ದರೆ ಅದು ನಿನ್ನ ಮೂರ್ಖತನ. ಏ ಭಾರತಿ, ಪ್ರಾಣವನ್ನು ಕಿತ್ತುಕೊಂಡು ಯಮನಿಂದ ಮತ್ತೆ ಮರಿ ಪಡೆಯಬಹುದು, ಹಾವಿನ ವಿಷ ನುಂಗಿ ತಪ್ಪಿಸಿಕೊಳ್ಳಬಹುದು, ಉಕ್ಕಿ ಬರುವ ಸಮುದ್ರದ ಈಜಿ ಜಯ ಗಳಿಸಬಹುದು. ಆದರೆ ಈ ಕರ್ಮೇಂದ್ರ ಒಂದು ಸಲ ಕಣ್ಣಿಟ್ಟ ಹೆಣ್ಣು ತಪ್ಪಿಸಿಕೊಳ್ಳ ಸಾಧ್ಯವೇ ಇಲ್ಲ. ತಪ್ಪಿಸಿಕೊಂಡ್ರೆ ಅವಳ ಜೀವನದ ಕರ್ಮದ ಕಥೆಯಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಭಾರತಿ, ನೀನೆಷ್ಟೇ ನನ್ನನ್ನು ದ್ವೇಷಿಸಿದರು ನನ್ನ ಮನಸ್ಸು ನಿನ್ನನ್ನೇ ಬಯಸುತ್ತಿದೆ. ನನ್ನ ಪ್ರತಿಯೊಂದು ಹೃದಯದ ಮಿಡಿತದಲ್ಲೂ ನೀನೇ ತುಂಬಿರುವೆ. I love you Bharathi, I love you.